ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಚಿಕನ್ ಸಿಕ್ಸ್ಟಿ ಫೈವ್ ಮಾಡ್ತಾಯಿದ್ದೀನಿ. ಆದರೆ ಬೋನ್ಲೆಸ್ ಪೀಸ್ ತೊಗೊಂಡಿಲ್ಲ ನಾನು. ಈ ರೀತಿ ಲಾಲಿಪಾಪ್ ಪೀಸ್ಗಳನ್ನ ನಾನು ತೊಗೊಂಡಿದ್ದೀನಿ. ಲಾಲಿಪಾಪು ಮತ್ತು ವಿಂಗ್ಸ್ನ ನಾನು ತೊಗೊಂಡಿದ್ದೀನಿ. ಚಿಕನ್ನ ಚೆನ್ನಾಗಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ, ಕಾಶ್ಮೀರಿ ಚಿಲ್ಲಿ ಚಿಲ್ಲಿ ಪೌಡರ್ ಒಂದು ಸ್ಪೂನು, ಮತ್ತು ಖಾರಕ್ಕೆ ಖಾರದ ಪುಡಿ, ಗರಂ ಮಸಾಲ ಪೌಡರು, ಧನಿಯಾ ಪೌಡರು, ಕಾಳು ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಕಾರ್ನ್ಫ್ಲೋರು ಎರಡು ಸ್ಪೂನು, ಮೈದಾ ಹಿಟ್ಟು ಎರಡು ಸ್ಪೂನು, ಅಕ್ಕಿ ಹಿಟ್ಟು ಎರಡು ಸ್ಪೂನು, ಈಗ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕತ್ತೆ. ಇಷ್ಟನ್ನು ಚಿಕ್ಕದಾಗಿ ಹೆಚ್ಚಿ ಹಾಕ್ತಾಯಿದ್ದೀನಿ. ಅರ್ಧ ನಿಂಬೆ ಹಣ್ಣಿನ ರಸ, ಒಂದು ಮೊಟ್ಟೆ, ಇಷ್ಟನ್ನು ಸರಿಯಾಗಿ ಕಲಿಸ್ಕೋಬೇಕು. ಮುಕ್ಕಾಲು ಕೆ ಜಿ chicken ನಾನು ತೊಗೊಂಡಿದ್ದೀನಿ. ಮುಕ್ಕಾಲು ಕೆ ಜಿ ಚಿಕನ್ಗೆ ಕಾಶ್ಮೀರಿ ಚಿಲ್ಲಿ ಪೌಡ್ರು ಒಂದು ಸ್ಪೂನು, ಖಾರಕ್ಕೆ ಬೇಕಾಗುವಷ್ಟು ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಕಾಳು ಮೆಣಸಿನ ಪುಡಿ, ಅರ್ಧ ಸ್ಪೂನು ಧನಿಯಾ ಪುಡಿ, ಅರ್ಧ ಸ್ಪೂನು ಗರಂ ಮಸಾಲ ಪೌಡರು, ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ, ರುಚಿಗೆ ಬೇಕಾಗುವಷ್ಟು ಉಪ್ಪು. ಇದಿಷ್ಟು ಸರಿಯಾದ ಅಳತೆ. ಈಗ ನೋಡಿ, ಕಲಿಸ್ಕೊಂಡಾದಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಕಲಿಸ್ತಾ ಇದ್ದೀನಿ. ಇಷ್ಟು ಕಲಿಸ್ಬಿಟ್ಟು ಒಂದೆರಡು ಗಂಟೆ ಹಾಗೆ ಇಡಬೇಕು. ಫ್ರಿಜ್ಜಲ್ಲಿ ಇಡ್ಬೋದು ಅಥವಾ ಹಾಗೆ ಹೊರಗೇನು ಇಡ್ಬೋದು. ನೋಡಿ, ಕಲರ್ ಹಾಕ್ದೇನೆ ಎಷ್ಟು ಚೆನ್ನಾಗಿ ಒಳ್ಳೆ ಕಲರ್ ಬಂದಿದೆ. ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ಬೋದು ಅಥವಾ ಬ್ಯಾಡಗಿ ಮೆಣಸಿನ ಪುಡಿ ಅದು ಹಾಕ್ಬೋದು. ಅದನ್ನು ಸೇಮ್ ಇದೇ ಥರ ಒಳ್ಳೆ ಕಲರ್ ಬರುತ್ತೆ, ಖಾರ ಕಮ್ಮಿ ಇರುತ್ತೆ. ನೋಡಿ, ನೋಡೋದಕ್ಕೇ ಎಷ್ಟು ಕಲರ್ ಇದೆ, ಸೂಪರಾಗಿ ಬಂದಿದೆ. ಒಂದೆರಡು ಗಂಟೆ ನಾನು ಹೀಗೇ ಇಡ್ತೀನಿ. ಈಗ ಎರಡು ಗಂಟೆ ನಂತರ ಮತ್ತೊಂದು ಸಾರಿ ನಾನು ಹೀಗೆ ಸರಿಯಾಗಿ ಕಲಿಸ್ಕೊಂಡು ಎಣ್ಣೆ ಕಾಯೋದಕ್ಕೆ ನಾನು ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಶುರುವಿಂದ ಕೊನೆಯವರೆಗೂ ನಾನು ಮೀಡಿಯಮ್ ಫ್ಲೇಮಲ್ಲಿನೇ ಫ್ರೈ ಮಾಡ್ತೀನಿ. ಒಳಗಿಂದ ಚೆನ್ನಾಗಿ ಬೆಂದು ಮೇಲಿಂದ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ.
ತುಂಬ ಚೆನ್ನಾಗಾಗತ್ತೆ. ಇದು ಸರಿಯಾದ ಅಳತೆ. ಒಂದು ಸಲ ಮಾಡಿ ನೋಡಿ, ನಿಮಗೇ ಗೊತ್ತಾಗತ್ತೆ. ತುಂಬ ಚೆನ್ನಾಗಾಗತ್ತೆ, ಟ್ರೈ ಮಾಡಿ. ಲಾಲಿಪಾಪ್ ಪೀಸಲ್ಲಿ ಚಿಕನ್ ಸಿಕ್ಸ್ಟಿ ಫೈವ್ ಒಂದು ಎಂಟು ಹತ್ತು ನಿಮಿಷ ಬೇಕಾಗತ್ತೆ ಫ್ರೈ ಆಗೋದಕ್ಕೆ. ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಟು ನಾವು ಎಷ್ಟೊತ್ತು ಜಾಸ್ತಿ ಇಡ್ತೀವೋ ಅಷ್ಟು ಚೆನ್ನಾಗಿ ರುಚಿ ಬರುತ್ತೆ, ಅಷ್ಟು ಬೇಗ ಬೇಯುತ್ತೆ. ಮ್ಯಾರಿನೇಟ್ ಮಾಡಿಬಿಟ್ಟು ತಕ್ಷಣ ಫ್ರೈ ಮಾಡಿದ್ರೆ ಅಷ್ಟು ಚೆನ್ನಾಗಿ ಆಗಲ್ಲ. ಅಟ್ಲೀಸ್ಟ್ ಒಂದು ಗಂಟೆ ಆದರೂ ಇಟ್ಬಿಡಿ, ಆವಾಗ ಚೆನ್ನಾಗಾಗತ್ತೆ. ಈಗ ನೋಡಿ ಎಂಥ ಕಲರ್ ಬಂದಿದೆ, ಸೂಪರಾಗಿದೆ, ತುಂಬಾ ರುಚಿಯಾಗಿತ್ತು. ಈ ರೀತಿ ಮಾಡಿ ನೋಡಿ. ಈಗ ನೋಡಿ ಫ್ರೈ ಮಾಡಿ ಆದಮೇಲೆ ಲಾಲಿಪಾಪ್ ಪೀಸಲ್ಲಿ ಚಿಕನ್ ಸಿಕ್ಸ್ಟಿ ಫೈವ್ ರೆಡಿ ಇದೆ.